ಮಾಡ್ತಾ ಇದ್ರಿ? ಸೆವೆನ್ ಸಿನ ನೀವು ಮ- ಅಡ್ಡ ಇಟ್ಕೊಂಡು ಮೂ- ಮೂಲಭೂತ ಸೌಕರ್ಯಗಳಿಗೆ ಬಳಸ್ಕೊಳ್ತಾ ಇದ್ರಿ. S C P T S P amount ಇರೋದೇನಕ್ಕೆ? ಆ ಜನಸಂಖ್ಯೆಯ ಮೂಲಭೂತ ಸೌಕರ್ಯಗಳಿಗೋಸ್ಕರ ಓ, ಬಳಸ್ಕೊಳ್ಬೇಕು ಅಂತ. ಆದರೆ ಅದೇ ಅಮೌಂಟ್ನ ನೀವೇನು ಮಾಡ್ತೀರಿ? ಸೆಲ ಸೆವೆನ್ ಸಿ ಮುಖಾಂತರ ನೀವು ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸ್ಕೊಳ್ತೀರಿ. ಇದು ಯಾರಿಗೆ ಮಾಡ್ತಾ ಇರುವಂಥ ಮೋಸ? ನಮ್ಮ ಸಮುದಾಯಕ್ಕೆ ಮಾಡ್ತಾ ಇರುವಂಥ ಮೋ- ಮೋಸ. ಯಾಕೆ? ನಾವು ನಿಮ್ಮನ್ನ ಗೆಲ್ಲಿಸಿದ್ದಿ, ನೂರ ಮೂವತ್ತಾರು ಸೀಟುಗಳನ್ನು ಕೊಟ್ಟು ನೀವನ್ನ ಗೆಲ್ಲಿಸಿದ್ದಕ್ಕೆ ನೀವು ಕೊಡ್ತಾ ಇರೋಂಥ ಬಹುಮಾನ ಇದು. ಸೊ ಹಾಗಾಗಿ ನಾವು ಕೇಳ್ತಾ ಇದ್ದೇವೆ, ಇವತ್ತೇನು ಕರ್ನಾಟಕ ನವಸ ನಿರ್ಮಾಣ ವೇದಿಕೆ ಏನು ನಮ್ಮ ರೆಡ್ಡಿಯವರ ಮತ್ತು ಅನೇಕ ಸ್ನೇಹಿತರ ಒಂದು ವೇದಿಕೆ ಏನು ಇವತ್ತು ಹೋರಾಟ ಮಾಡ್ತದೆ, ಅದಕ್ಕೆಲ್ಲರೂ ಕೂಡ ಇರೆಸ್ಪೆಕ್ಟಿವ್ ಆಗಿ ಅನೇಕ ನಾಯಕರುಗಳು ಕೂಡ ಸೇರಿಕೊಂಡು ನಾವು ಕೂಡ ದಲಿತ ಸಿ ಎಂ ಕೂಗನ್ನು ಮಾಡ್ತೇವೆ. ನಾವು ಕೂಡ ಎಸ್ ಟಿ ಆಯೋಗಕ್ಕೆ ಒಂದು ಮಾಡಬೇಕು ಅಂತ ನಾವು ಕೂಡ ಕೂಗಾಗ್ತಾ ಇದ್ದೇವೆ. ಈಗೇನು ಸುಮನಹಳ್ಳಿಯಲ್ಲಿ ಈಗಾಗಲೇ ಜಾಗ ಗ- ಗುರುತಾಗಿದೆ, ಎರಡು ಎಕರೆ, ಬಾಬು ಜಗಜೀವನ್ ರಾಮರ ಒಂದು ಆ, ಇದರ ವಸ್ತು ಸಂಗ್ರಹಾಲಯದ ಪಕ್ಕದಲ್ಲಿ ಇದೆ. ಅದಕ್ಕೆಲ್ಲವೂ ಕೂಡ ನಾವು ಕೂಡ ಕೂಡ ಹೋರಾಟ ಮಾಡಿದ್ದೇವೆ. ಯಾಕಂದ್ರೆ ಅಲ್ಲೂ ಕೂಡ ಬಾಬಾ ಸಾಹೇಬರ ಒಂದು ಸ್ಮಾರಕ ಆಗಬೇಕು ಅಂತ ಹೋರಾಟ ಮಾಡಿದ್ವಿ. ಅದನ್ನು ಏರ್ಪೋರ್ಟ್ಗೆ ಈಗಾಗಲೇ ಬದಲಾವಣೆ ಮಾಡಿದೆ. ಅದರಲ್ಲಿ ಈಗ ವಾಲ್ಮೀಕಿ ಭವನ ಆಗಬೇಕು ಅಂತೇಳಿ ಕೂಡ ನಾವು ಕೂಡ ಆ ವಿಚಾರದಲ್ಲಿ ಹೋರಾಟ ಮಾಡಿದ್ವಿ. ಅದಕ್ಕೆ ಹೆಚ್ಚುವರಿಯಾಗಿ ಈಗಾಗಲೇ ಏನೊಂದಷ್ಟು ಐವತ್ತು ಕೋಟಿ ಮಾಡಬೇಕು. ಈಗಾಗಲೇ ಸದ್ಯಕ್ಕೆ ಇಪ್ಪತ್ತು ಕೋಟಿ ಇದೆ ಅದಕ್ಕೆ ಸ್ಯಾಂಕ್ಷನ್ ಆಗಿರುವಂಥ ಅಮೌಂಟು. ಈಗ ಐವತ್ತು ಕೋಟಿ ಮಾಡಬೇಕು ಅನ್ನೋಂಥ ಎಲ್ಲ ಕೂಗು ಕೂಡ ಸಮಾಜಕ್ಕೆ ಸ- ಮುಖ.